ಮೃಗಶಿರ ಮಳೆ ಕೊಡುವ ನಕ್ಷತ್ರದಲ್ಲಿ ಅಸ್ತಮಾ ರೋಗಕ್ಕೆ ಔಷಧಿ ಪಡೆದ ರೋಗಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ವೈದ್ಯ ಬಾಬುರಾವ್ ಕುಲಕರ್ಣಿ ಅವರು 58 ವರ್ಷಗಳಿಂದ ಪ್ರತಿ ವರ್ಷ ಮೃಗಶಿರ ಮಳೆಯ ಕೂಡುವ ನಕ್ಷತ್ರದ ಸಮಯದಲ್ಲಿ ಅಸ್ತಮಾ, ದಮ್ಮು, ಕೆಮ್ಮು ರೋಗಿಗಳಿಗೆ ಉಚಿತವಾಗಿ ಔಷಧಿಯನ್ನು ವಿಸ್ತರಿಸುತ್ತಾ ಬಂದಿದ್ದಾರೆ. ಅದರಂತೆ ಇಂದು ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ 1ರಲ್ಲಿ ಬೆಳಗ್ಗೆ ಮೃಗಶಿರ ಮಳೆ ಕೂಡುವ ನಕ್ಷತ್ರದ ಸಮಯ 7:11ಕ್ಕೆ ಅಸ್ತಮಾ, ದಮ್ಮು, ಕೆಮ್ಮು ರೋಗಿಗಳಿಗೆ ಉಚಿತ ಮಂತ್ರೌಷಧಿಯನ್ನ ವಿತರಿಸಲಾಯಿತು. ಔಷಧಿಯನ್ನ ಪಡೆಯಲು ಜಿಲ್ಲೆ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದ ರೋಗಿಗಳು ಬೆಳಗ್ಗೆ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಯನ್ನು ಲೆಕ್ಕಿಸದೆ ಔಷಧಿಯನ್ನ ಔಷಧಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಬೆಳ್ಳಟ್ಟಿಯ ರಾಮಲಿಂಗೇಶ್ವರ ಮಠದ ಪೂಜ್ಯರು ಮಂತ್ರೋಷಧಿಯ ಕುರಿತು ರೋಗಿಗಳಿಗೆ ಆರೋಗ್ಯದ ಬಗ್ಗೆ ತಿಳಿ ಹೇಳಿದರು. ಈ ಸಮಯದಲ್ಲಿ ರೋಗಿಗಳಿಗೆ ಮಂತ್ರೋಷಧಿಯನ್ನ ವಿತರಿಸಿದ ಡಾಕ್ಟರ್ ಹರೀಶ್ ಕುಲಕರ್ಣಿ, ಪುರಸಭೆಯ ಮಾಜಿ ಅಧ್ಯಕ್ಷರುಗಳು, ಊರಿನ ಅನೇಕ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. Veeranna Hadapad, NKS TV4 news bureau, Lakshmeshwar.
ಮನಿಯೊಳಗ AC ಹಾಕೊಂಡ ಫ್ಯಾನಿನ ಕೆಳಗನ ಮಲ್ಕೊಂತೀವಿ. ಪಾದಯಾತ್ರೆ ಒಳಗ ನಮ್ಗೆ AC ಎಲ್ಲಿ ಸಿಗ್ಬೇಕು, ಫ್ಯಾನ್ ಎಲ್ಲಿ ಸಿಗ್ಬೇಕು, ಬೆಡ್ ಎಲ್ಲಿ ಸಿಗ್ಬೇಕು? ಸೋಮನ ಒಂದು ನೆಲ ಸಿಕ್ಕರೆ ಸಾಕಾಗಿರ್ತದ ಪಾದಯಾತ್ರೆ ಒಳಗೆ. ಸರಳ ಜೀವನ ಏನು ಅಂತ ಗೊತ್ತಾಗ್ತದ್ರಿ ಪಾದಯಾತ್ರೆ ಮಾಡ್ಬೇಕು. ಆ ಪಾದಯಾತ್ರೆ ಒಬ್ಬ ದೇವರ ಹೆಸರ ಮೇಲೆ ಮಾಡೋದ್ರಲ್ಲಿಂದ ಇನ್ನೊಂದಿಷ್ಟು ಮನಸ್ಸು ಪ್ರಫುಲ್ಲ ಆಗ್ತದ, ಮಾನಸಿಕ ನೆಮ್ಮದಿ ಸಿಗ್ತದ, ಆಮೇಲಿಂದ ನಮ್ಮ ಜೀವನಕ್ಕೆ ಒಂದು ಅರ್ಥ ಬರ್ತದ. ಅದಕ್ಕೋಸ್ಕರವಾಗಿ ಬಾಬಣ್ಣವರು ಸುಮಾರು 35-40 ವರ್ಷಗಳಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದಾರ. 60 ವರ್ಷದ ಪಾದಯಾತ್ರೆ ನಮ್ಮ ತಾಲೂಕಿನೊಳಗೆ ಐತೆ ಅಂತಂದ್ರೆ ನಾವೆಲ್ಲರೂ ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥ. ಎಲ್ಲ ಪಾದಯಾತ್ರೆಗಳು ಬಂದಾಗ್ಯಾವ್ರಿ ಬಹಳಷ್ಟು. ಅದು ಆಮೇಲಿಂದ ಈ ಫ್ರಿಜ್ ಐಟಮ್ಸ್ಗಳು, ಬೇಕರಿ ಐಟಮ್ಸ್ಗಳು ಎಲ್ಲ ಬಿಟ್ಟು ಬಿಡ್ರಿ. ಚಲೋತನಾಗಿ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡ್ರಿ, ಯಾವ ರೋಗನೂ ಬರಂಗಿಲ್ರಿ. ನಾವು ಪಿಜ್ಜಾ ಬರ್ಗರ್ ಅಂತ ಹೊಂಟಿವಿ ಅಂತಂದ್ರೆ ರೋಗ ಚಾಲು ಆಕ್ಕಾವ ನೋಡ್ರಿ. ಪಿಜ್ಜಾ ಬರ್ಗರ್, ಆಮೇಲಿಂದ ಅದೇನು ಪಾನಿಪುರಿ, ಆಮೇಲಿಂದ ಮ್ಯಾಗಿ, ಗೋಬಿ ಮಂಚೂರಿ, ಮ್ಯಾಗಿ ಇಂಥ.